ಹಾಯ್ ಗಾಯ್ಸ್, ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಬ್ರಹ್ಮ ಮುಹೂರ್ತದಲ್ಲಿ ಯಾರ್ಯಾರೆಲ್ಲ ಎದ್ದೊಳ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗೆ ನಿಮಗೆ ತುಂಬ ಉಪಯೋಗ ಕೂಡ ಆಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ 3 ಗಂಟೆಯಿಂದ 5 ಗಂಟೆಗೆ ಒಳಗಡೆ ಎಚ್ಚರ ಆಗುವಂತಹ ಜನರೆಲ್ಲರೂ ಕೂಡ ನೀವು ಅಂದ್ಕೊಂಡಿರ್ಬೋದು ಇದು ನಮಗೆ ಕೇವಲ ಅಭ್ಯಾಸ ಬಲ ಅಂದ್ಬಿಟ್ಟು, ಆದರೆ ಅದು ಅಭ್ಯಾಸ ಬಲ ಅಲ್ಲ. ಈ ರೀತಿಯಾಗಿ ಎದ್ದೇಳುವಂತಹ ಜನರೆಲ್ಲರಿಗೂ ಕೂಡ ಸೈಂಟಿಫಿಕ್ ಲಾಭ ಕೂಡ ಇದೆ. ಪುರಾಣಗಳಲ್ಲಿ ಹಲವಾರು ವಿಚಾರಗಳನ್ನು ಈ ರೀತಿಯಾಗಿ ಹೇಳಿದ್ದಾರೆ. ಅವು ಯಾವ ಯಾವ ಅಂತ ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಅಲಾರಾಮ್ ಇಟ್ಕೊಂಡ್ರೂ ಕೂಡ ಕೆಲವರಿಗೆ ಎದ್ದೊಳೋದಕ್ಕೆ ಎಚ್ಚರನೇ ಆಗೋದಿಲ್ಲ. ಬೇರೆ ಯಾರಾದರೂ ಬಂದು ಎಚ್ಚರ ಮಾಡೋದಕ್ಕೂ ಕೂಡ ಟ್ರೈ ಮಾಡಿದ್ರೆ ಆಗ ಕೆಲವರು ಎದ್ದೇಳೋದೇ ಇಲ್ಲ. ಇನ್ನು ಕೆಲವರಿಗೆ ಬೆಳಗಿನ ಜಾವ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ ಆಗುತ್ತೆ. ಇದು ಶಾಸ್ತ್ರಗಳ ಪ್ರಕಾರ ದೇವರು ಕೊಡುವಂತಹ ಸೂಚನೆ, ಅಂದರೆ ದೇವರ ಸಂಕೇತ ಅಂತ ಹೇಳ್ತಾರೆ. ಈ ರೀತಿಯಾಗಿ ಸಂಕೇತ ಅಂದರೆ ಈ ರೀತಿಯಾಗಿ ಸೂಚನೆ ಸಿಗೋದಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಬೆಳಗ್ಗೆ 3 ಗಂಟೆಯಿಂದ 5 ಗಂಟೆಯ ಒಳಗೆ ಇರುವಂತಹ ಸಮಯವನ್ನು ಪುಣ್ಯಕಾಲ, ಬ್ರಹ್ಮ ಮುಹೂರ್ತ, ಹಾಗೆ ಅಮೃತಗಳಿಗೆ ಅಂತ ಕೂಡ ಹೇಳ್ತಾರೆ. ಈ ಸಮಯವನ್ನು ಮುಹೂರ್ತ ಅಂತ ಯಾಕೆ ಕರೀತಾರೆ ಅಂದರೆ ಇದು ಅತ್ಯಂತ ಶುಭ ಸಮಯ ಆಗಿರುತ್ತೆ. ಪ್ರಾಚೀನ ಕಾಲದಲ್ಲಿ ಅಗಸ್ತ್ಯ ಮುನಿಗಳು ಇದೇ ಸಮಯದಲ್ಲಿ ಎದ್ದೇಳ್ತಾ ಇದ್ರಂತೆ. ಕೇವಲ ಇವರೊಬ್ಬರೇ ಅಲ್ಲ, ಎಲ್ಲ ಮುನಿಗಳು ಕೂಡ ಇದೇ ಸಮಯದಲ್ಲಿ ಎದ್ದೇಳ್ತಾ ಇದ್ರಂತೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ದಿನಚರಿಯನ್ನು ಶುರು ಮಾಡೋದಕ್ಕೆ ಈ ಬ್ರಹ್ಮ ಮುಹೂರ್ತ ಒಳ್ಳೆ ಶುಭ ಕಾಲ, ಶುಭ ಸಮಯ ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದೇಳುವಂತಹ ಮನುಷ್ಯರ ಸ್ವಭಾವಗಳನ್ನು ನಮ್ಮ ಪುರಾಣಗಳಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಅವು ಯಾವ್ಯಾವು ಅಂತ ನೋಡೋದಾದರೆ, ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವಂತಹ ಜನರ ಜೀವನ ಶೈಲಿ ತುಂಬ ಕ್ರಮಬದ್ಧವಾಗಿರುತ್ತೆ. ಅವರು ಶಾಂತ ರೀತಿಯಲ್ಲಿ ಇರ್ತಾರೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಅವರು ಕ್ರಮಬದ್ಧವಾಗಿ ಮಾಡ್ತಾರೆ. ಈ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ದ್ವೇಷ, ಅಸೂಯೆ ಕೂಡ ಇರೋದಿಲ್ಲ. ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಇವರು ಯಾವತ್ತಿಗೂ ಕೂಡ ಬೇರೆಯವರ ವಸ್ತುಗಳಿಗೆ ಆಸೆ ಪಡೋದಿಲ್ಲ. ಹಾಗಾಗಿನೇ ಎಲ್ಲ ವ್ಯಕ್ತಿಗಳು ಅಂದರೆ ಎಲ್ಲ ಜನರೂ ಕೂಡ ಇವರನ್ನು ನೋಡಿದ್ರೆ ಗೌರವವನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಫ್ರೆಂಡ್ಸ್ನ, ಫ್ಯಾಮಿಲಿನ ಕಷ್ಟ ಕಾಲದಲ್ಲಿ ಯಾವತ್ತಿಗೂ ಕೂಡ ಅವರು ಕೈ ಬಿಡೋದಿಲ್ಲ. ಹಾಗೆಯೇ ಒಗ್ಗಟ್ಟಿನಲ್ಲಿ ಇರ್ತಾರೆ. ಹಿರಿಯರಿಗೆ ತುಂಬ ಗೌರವವನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ಇವರು ಲೈಫ್ ಪಾರ್ಟ್ನರ್ನ ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ. ನೀವೇನಾದರೂ ಈ ಮುಹೂರ್ತದಲ್ಲಿ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವಂತಹ ವ್ಯಕ್ತಿಗಳಾಗಿದ್ದರೆ ನಿಮ್ಮಲ್ಲಿ ಕೂಡ ಇದೇ ರೀತಿಯಾದಂತಹ ವ್ಯತ್ಯಾಸಗಳು ಇರುತ್ತವೆ.
ನೀವೇನಾದರೂ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಕೆಲಸ ಕಾರ್ಯಗಳನ್ನು ಶುರು ಮಾಡಿದರೆ ಆ ಕೆಲಸ ಕಾರ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಆ ದೇವರು ಕೊಟ್ಟೇ ಕೊಡ್ತಾನೆ. ಸೂರ್ಯೋದಯಕ್ಕೂ ಮುಂಚೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯಲ್ಲಿ ದೀಪವನ್ನು ಹಚ್ಚಿದರೆ ಆ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ಉಳಿತಾಳೆ.
ಸೂರ್ಯ
ಹುಟ್ಟೋಕ್ಕೂ ಮುಂಚೆ ಎದ್ದೇಳುವಂತಹ ವ್ಯಕ್ತಿಗಳಿಗೆ ತಮ್ಮ ಜೀವನದಲ್ಲಿ ತುಂಬ ಸುಖವಾಗಿ ಇರ್ತಾರೆ. ಬೆಳಗಿನ ಜಾವ ಸೂರ್ಯೋದಯದ ಕಿರಣಗಳು ಮನುಷ್ಯನ ಮೇಲೆ ಬಿದ್ದರೆ ಸೂರ್ಯದೇವನ ಆಶೀರ್ವಾದ ಸದಾ ಆ ವ್ಯಕ್ತಿಯ ಮೇಲೆ ಇರುತ್ತೆ ಅಂದ್ಬಿಟ್ಟು ಒಂದು ನಂಬಿಕೆ ಇದೆ. ಒಂದು ವೇಳೆ ನಿಮಗೇನಾದರೂ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ ಆಗ್ತಾ ಇದೆ ಅಂದರೆ ನೀವು ತಿಳ್ಕೊಳ್ಬೇಕು, ಆ ದೇವರು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾನೆ, ನಿಮ್ಮ ಕಷ್ಟಗಳೆಲ್ಲ ಸುಖವಾಗಿ ಸಂತೋಷವಾಗಿ ಜೀವನವನ್ನು ನಡೆಸುವಂತಹ ದಿನಗಳು ಹತ್ರ ಬರ್ತಾ ಇದ್ದಾವೆ ಅಂದ್ಬಿಟ್ಟು.
ದೂರ ಹೋಗಿ ಅರ್ಥ.
ಯಾರಾದರೂ ಎದ್ದ ತಕ್ಷಣ ಗೋಮಾತೆಯ ದರ್ಶನವನ್ನು ಮಾಡಿದ್ರೆ ಅವರು ತುಂಬ ಅದೃಷ್ಟವಂತರು. ಅಷ್ಟೇ ಅಲ್ಲದೆ ಬೆಳಗಿನ ಜಾವ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಯಾರೆಲ್ಲ ಎದ್ದೇಳ್ತಾರೋ ಅವರು ತುಂಬ ಶ್ರದ್ಧೆ ಭಕ್ತಿಯಿಂದ ದೇವರ ಪೂಜೆಯನ್ನು, ದೇವರ ನಾಮಸ್ಮರಣೆಯನ್ನು, ದೇವರ ಮೇಲೆ ತುಂಬ ನಂಬಿಕೆಯನ್ನು ಇಟ್ಟಿರ್ತಾರೆ. ಒಂದು ವೇಳೆ ಏನಾದರೂ ಅಲಾರಾಮ್ ಇಟ್ಕೊಳ್ದಲೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ ಆಗ್ತಾ ಇದೆ ಅಂದರೆ ಅವರು ತುಂಬ ದೊಡ್ಡ ವ್ಯಕ್ತಿಗಳಾಗಿರ್ತಾರೆ. ಈ ರೀತಿಯಾಗಿ ಎದ್ದೇಳುವಂತಹ ವ್ಯಕ್ತಿಗಳನ್ನು ಪುರಾಣಗಳಲ್ಲಿ ಅಷ್ಟೇ ಅಲ್ಲ, ಎಷ್ಟೋ ಜನ ಸೈಂಟಿಸ್ಟ್ಗಳು ಕೂಡ ಈ ರೀತಿಯಾಗಿ ಹೇಳ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವಂತಹ ಜನರ ಮೈಂಡು ತುಂಬ ಪಾಸಿಟಿವ್ ಆಗಿ ಇರುತ್ತೆ, ಅವರು ತುಂಬ ಎನರ್ಜೆಟಿಕ್ ಆಗಿರ್ತಾರೆ. ಈ ಸಮಯದಲ್ಲಿ ಎದ್ದೇಳುವಂತಹ ಜನರು ತುಂಬ ಸಂತೋಷವಾಗಿ ಜೀವನವನ್ನು ನಡೆಸ್ತಾರೆ. ಅವರ ಬ್ರೈನ್ ತುಂಬ ಶಾರ್ಪ್ ಆಗಿರುತ್ತೆ. ಯಾವುದೇ ಒಂದು ಕೆಲಸಗಳನ್ನು ಕೂಡ ಅವರು ತುಂಬ ಕ್ರಿಯೇಟಿವ್ ಆಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸೈಂಟಿಸ್ಟ್ಗಳು ಕೂಡ ಹೇಳಿದ್ದಾರೆ. ಸೊ ಗೈಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನೀವು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋರಾಗಿದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಕೂಡ ಎದ್ದೇಳ್ತೀವಿ ಅಂತ ಅಂದ್ಬಿಟ್ಟು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.